ಅವಾಗ ಹೇಳ್ಬೇಕಾದ್ರೆ ಸುಸ್ತೇ ಆಗ್ಬಿಡೋದು. ಕಿರ್ಚಿ ಕಿರ್ಚಿ ಆ
ದಯವಿಟ್ಟು ಬೇಡ.
ನಾವೆಲ್ಲ ಇಷ್ಟು ಚೆನ್ನಾಗಿ ರೆಡಿ ಆದರೆ ಇವಳೊಬ್ಳು ಮಲಗಿದೆ ಎದ್ದು ಬರ್ತಾವಳು ನಮ್ಮ ಜೊತೆ. ಹಾಂ ಸೋನಾರ್, ಯಾರು ನಿನ್ನ ಕೆಲ್ಸಕ್ಕೆ ಇರ್ಸ್ಕೊಬಿಟ್ರೆ ಏನು ಮಾಡ್ತೀಯ?
ನಾನು ಬರ್ತಾನೆ ಇಲ್ವಲ್ಲ, ಯಾಕೆ ಸುಳ್ಳು ಹೇಳ್ತಿದ್ದೀರಾ? ಬ್ಲಾಗ್ ಅಂತ ಸುಳ್ಳು ಹೇಳ್ತಾ ಇದ್ದೀರಾ?
ಹೌದಾ? ವ್ಲಾಗ್ ಅಂತ ಸುಳ್ಳು ಹೇಳ್ತಾ ಇಲ್ಲ, ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಲೈವ್ ತೋರಿಸ್ತೀನಿ ನಾನು.
ಸುಮ್ಮನೆ ಮಾಡ್ಬೇಡ.
ಮಹಾಜನಗಳೇ, ನೀನು ಬರ್ತಾ ಇದೀಯ ಅನ್ನೋ ಪ್ರೂಫ್ಗೆ ಮಾಡ್ತಾ ಇರೋದು Sonakshi.
Hello, welcome to my YouTube channel.
ಅಲ್ವಾ?
ಇನ್ನು ಯಾರೆಲ್ಲ ನನ್ನ ಚಾನಲ್ ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತು ಚಿಕ್ಕಪೇಟೆಗೆ ಬಂದಿದ್ದೀವಿ.
ಒರಿಜಿನಲ್ ಫ್ಲವರ್ ಥರ ಏನು ಅನಿಸಿಲ್ಲ, ಬಟ್ ಹಾಕೋದು ಲುಕ್ ಕಾಣುತ್ತೆ.
ಟ್ರಿಪ್ಪಿಂದ ಬಂದಮೇಲೆ ಅವತ್ತಿನ ದಿನ ತುಂಬ ಲೇಟಾಗಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇನು ಲೇಟಾಗಿ ಎದ್ಬಿಟ್ಟು ನನ್ನ ತಂಗಿ ಊರಿಗೆ ಹೋಗಬೇಕಾಗಿತ್ತು.
ಹ್ಞೂ.
ಊರಿಂದ ಬಂದಿದ್ಲಲ್ಲ, ಸೊ ಮಗನ ಬಿಟ್ಟು ಬಂದಿದ್ಲು. ಊರಿಗೆ ಹೋಗಬೇಕಾಗಿತ್ತು. ಹಬ್ಬ ಹತ್ರ ಬರೋದ್ರಿಂದ ಏನಾದರೂ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕ್ಕಪೇಟೆಗೆ ಹೋಗೋಣ ಅಂತ ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ನಾನು ನನ್ನ ತಂಗಿ ಇಬ್ಬರು ಬರೋದು ಪ್ಲ್ಯಾನ್ ಆಗಿತ್ತು. ಬಟ್ ಲಾಸ್ಟಲ್ಲಿ ಇನ್ನೊಬ್ಳು ತಂಗಿನ ಆ್ಯಡ್ ಮಾಡ್ಕೊಂಡ್ವಿ. ಸೊ ಅವಳು ಅರ್ಜೆಂಟಲ್ಲಿ ಹಂಗೆ ಬಂದು ಜಸ್ಟ್ ರೇಗಿಸ್ತಾ ಇದ್ವಿ, ಈಗ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಅಲ್ಲಿಂದ ನಮಗೆ ಚಿಕ್ಕಪೇಟೆ ತುಂಬ ಹತ್ರ ಇತ್ತು. ಸೊ ಬೇಗ ಹೋಗ್ಬಿಟ್ಟು ಒಂದು ಮೂರ್ನಾಲ್ಕು ಶಾಪ್ಸ್ ಅಷ್ಟೇ ವಿಸಿಟ್ ಮಾಡಿದ್ದು. ತುಂಬ ಕ್ರೌಡ್ ಅಂದರೆ ಕ್ರೌಡು, ಹಂಗಾಗಿ ಮಳೆನೂ ಸ್ಟಾರ್ಟ್ ಆಯಿತು. ಜೊತೆಗೆ ಬೇಗ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದುಬಿಟ್ವಿ. ಅಂದರೆ ನಮ್ಮ ಮನೆಗೆ ಬಂದೆ. ಬರ್ತಾ ಸ್ವಲ್ಪ ಮಳೇಲಿ ನೆನ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಹಂಗಾಗಿ ಬಂದ ಕೂಡಲೇ ಫ್ರೆಶನ್ ಅಪ್ ಆಗಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಇಷ್ಟೆಲ್ಲ ಬ್ಯಾಗ್ಸ್ನು ನಾವು ಟ್ರಿಪ್ಪಿಗೆ ತೊಗೊಂಡೋಗಿದ್ವಿ. ಇವತ್ತೇ ಅನ್ಪ್ಯಾಕ್ ಮಾಡಬೇಕು. ಒದ್ದೆ ಬಟ್ಟೆಗಳೆಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದೀವಿ. ಅಂದರೆ ಅಲ್ಲೆಲ್ಲೂ ಡ್ರೈ ಮಾಡೋಕ್ಕೂ ಜಾಗ ಇರಲಿಲ್ಲ. ಮತ್ತು ಮಳೆ ಜಾಸ್ತಿ ಇರೋದ್ರಿಂದ ಎಲ್ಲ ಬಟ್ಟೆ ಒದ್ದೆ ಆಗಿತ್ತು. ಹಾಗಾಗಿ ಇವಾಗಲೇ ಅನ್ ಅನ್ಪ್ಯಾಕ್ ಮಾಡಿಬಿಟ್ಟು ಸ್ವಲ್ಪ ಮಷಿನ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಇವಾಗ ನಾವೇನೇನು ಶಾಪ್ ಮಾಡಿದ್ವಿ ಅನ್ನೋದನ್ನ ತೋರಿಸ್ತೀನಿ. ಮೇಯ್ನಾಗಿ ಹೋಗಿದ್ದೆ ಈ ಆನೆಗಳನ್ನ ತಗೋಬೇಕಂತ. ಆಮೇಲೆ ಜಾಸ್ತಿ ಶಾಪಿಂಗ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಎಷ್ಟು ಏನೇನು ತೊಗೋಬೇಕು ಅಂದ್ಕೊಂಡಿದ್ವಿ ಅದಷ್ಟೇ ತೊಗೊಂಡಿದ್ದು. ಶಾಪಿಂಗ್ ನನಗೆಲ್ಲ ಹೋಗಿದ್ದು ನನ್ನ ತಂಗಿಗೆ. ಅವಳು ಹಬ್ಬ ಮಾಡ್ತಾಳೆ, ವರಮಹಾಲಕ್ಷ್ಮಿ ಹಬ್ಬ. ಸೊ ಡೆಕೋರೇಷನ್ಗೆ ಅಂದ್ಬಿಟ್ಟು ಕರ್ಕೊಂಡೋಗಿದ್ಲು. ಒಂದು ಪೇರ್ ಆನೆಗಳನ್ನ ತೊಗೊಂಡ್ಲು. ಇದೆಲ್ಲ ವೈಟ್ ಮೆಟಲ್ದು. ಮತ್ತು ಒಂದು ಕಾಮಧೇನು ತೊಗೊಂಡ್ಲು. ಆ್ಯಕ್ಚುಲಿ ಬ್ರಾಸಲ್ಲಿ ತೊಗೋಬೇಕಂತ ಹೋಗಿದ್ದು. ಒಂದು ನೋಡಿದ್ವಿ ಒಂದು ಶಾಪಲ್ಲಿ, ತುಂಬ ಚೆನ್ನಾಗಿತ್ತು, ವೆಯ್ಟ್ ಎಲ್ಲ ಚೆನ್ನಾಗಿತ್ತು. ಬಟ್ ನಮ್ಮ ಬಜೆಟ್ಗೂ ಅವ್ರ ಬಜೆಟ್ಗೂ ಮ್ಯಾಚೇ ಆಗ್ತಿರ್ಲಿಲ್ಲ. ಪ್ರೈಸ್ ಸ್ವಲ್ಪ ಜಾಸ್ತಿನೇ ಹೇಳ್ತಾಯಿದ್ರು ಹಬ್ಬ ಇದ್ದಿದ್ದ ಕಾರಣ. ಹಂಗಾಗಿ ಇದೇ ತೊಗೊಂಡ್ವಿ.
ಆಮೇಲೆ ಈ ಪ್ಲೇಟ್ನ ತೊಗೊಂಡ್ವಿ. ಇದ್ರ ಕ್ವಾಲಿಟಿ ಚೆನ್ನಾಗಿದೆ. ಮನೆಗೆ ಬಂದಮೇಲೆ ಅನ್ನಿಸ್ತು ಇನ್ನೊಂದು ಸ್ವಲ್ಪ ಅಂದರೆ ಇನ್ನೊಂದು ಮೂರು ನಾಲ್ಕು ತೊಗೋಬೋದಿತ್ತಲ್ವ, ಆಮೇಲೆ ನನಗೂ ತೊಗೋಬೇಕಿತ್ತು ಅನ್ನಿಸ್ತು. ಕ್ವಾಲಿಟಿ ಚೆನ್ನಾಗಿದೆ, ಆಮೇಲೆ ಅಗ್ಲವಾಗಿದೆ. ದೇವ್ರ ಮುಂದೆ ಹಣ್ಣುಗಳಿಡೋಕ್ಕೆ, ತಟ್ಟೆ ತುಂಬೋಕ್ಕೆಲ್ಲ ಚೆನ್ನಾಗಿದೆ. ಕೆಳಗಡೆ ಲೋಟಸ್ ಡಿಸೈನ್ ಇರೋವಂಥ ಇದೆರಡು ಹಾರ ತೊಗೊಂಡ್ವಿ. ದೇವ್ರ ಮನೆಗೆ ಸೈಡಲ್ಲಾದರೂ ಬಿಡ್ಬೋದು, ಇಲ್ಲಾಂದರೆ ದೇವ್ರದ್ದು ಅಲಂಕಾರಕ್ಕಾದರೂ ಯೂಸ್ ಮಾಡ್ಕೋಬೋದು ಬ್ಯಾಕ್ಗ್ರೌಂಡ್ಗೆ ಅಂತ ಹೇಳ್ಬಿಟ್ಟು. ಇದೊಂದು ಹ್ಯಾಂಗಿಂಗ್ ಪೀಸ್ನ ನಮ್ಮನೆಗೆ ಅಂತೇಳಿ ನಾನು ತೊಗೊಂಡೆ. ಇದು ಗಾಳಿ ಬೀಸ್ದಾಗೆಲ್ಲ ಬೆಲ್ ಸೌಂಡ್ ಚೆನ್ನಾಗಿ ಕೇಳಿಸುತ್ತೆ. ಒಂದು ವಿಂಡೋ ಪಕ್ಕ ಹಾಕಿದ್ದೀನಿ. ಗಾಳಿ ಬೀಸ್ದಾಗೆಲ್ಲ ಅದು ಸೌಂಡ್ ಬರುತ್ತಲ್ಲ, ಚೆನ್ನಾಗಿರುತ್ತೆ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಫೈನಲಾಗಿ ಇದೊಂದು ತೋರಣ ತೊಗೊಂಡ್ವಿ. ಇದು ನನಗೆ ಅಂತಲೇ ತೊಗೊಂಡಿದ್ದು. ಮನೇಲಿದ್ದಿದ್ದ ತೋರಣ ಹಳೇದಾಗ್ಬಿಟ್ಟಿತ್ತು, ಎಸ್ತಿದ್ದೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹೊಸ ತೊಗೊಂಡು ಬಂದೆ. ಎಲ್ಲ ನೋಡಿ ಹಾಗೆ ಪ್ಯಾಕ್ ಮಾಡಿ ಎತ್ತಿಟ್ಟಿದ್ದಾಯಿತು. ಅವಳು ಊರಿಗೆ ಹೋಗಲಿಲ್ಲ ಇವತ್ತು, ಆ್ಯಕ್ಚುಲಿ ಮಳೆ ಬಂತಲ್ಲ ಉಳ್ಕೊಂಬಿಟ್ಲು. ಸೊ ಬೆಳಗ್ಗೆಗೆ ಹೋಗ್ತಾಳೆ, ಬೆಳಗ್ಗೆಲ್ಲ ಎತ್ತಿಡೋಕ್ಕಾಗಲ್ಲ ಅಂದ್ಬಿಟ್ಟು ಅವಳದು ಒಂದಷ್ಟು ಬಟ್ಟೆಗಳೆಲ್ಲ ಇತ್ತು, ಎಲ್ಲ ಎತ್ತಿಟ್ಟು ಪ್ಯಾಕ್ ಮಾಡಿಬಿಟ್ಟು. ಅಷ್ಟರಲ್ಲಿ ನನ್ನ ತಮ್ಮ ಫೋನ್ ಮಾಡ್ದ, ಮೂವಿಗಾದರೂ ಹೋಗೋಣ ಸುಮ್ಮನೆ ಎಲ್ಲರೂ ಸೇರಿದ್ದೀವಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲಿ ನಾನು ರೆಡಿ ಆಗ್ತಾಯಿದ್ದೀನಿ. ಮೂವಿಗೆ ಹೋಗ್ಬಿಟ್ಟು ಅಡುಗೆನೂ ಮಾಡಲಿಲ್ಲ, ಬರ್ತಾ ಅಲ್ಲೇ ಏನಾದರೂ ತಿನ್ಕೊಂಬರೋಣ, ಇಲ್ಲಾಂದರೆ ಪಾರ್ಸಲ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು. ಬರ್ತಾನು ಮಳೆ ಸ್ಟಾರ್ಟ್ ಆಯ್ತು ಆ್ಯಕ್ಚುಲಿ ನಮಗೆ, ಹಾಗಾಗಿ ಎಲ್ಲೂ ಊಟಕ್ಕೂ ಹೋಗಲಿಲ್ಲ.
ಲೈಟ್ ಆಫ್ ಮಾಡ್ಬೇಕು ಒಳಗಡೆದು.
ಜಸ್ಟ್ ಸ್ಟ್ರೀಟ್ ಫುಡ್ಡಲ್ಲಿ ಪಾರ್ಸಲ್ ತೊಗೊಂಡು ಮನೆಗೆ ಬಂದು ಊಟ ಮಾಡ್ಕೊಂಡ್ವಿ.
ಬಾ ಇರಲಿ, ಬಾ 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 ಹಾಕವ. ಕಿಟಕಿ ಅದು ಕ್ಲೋಸ್ ಮಾಡೋದು.
ಐಟಮ್ಸ್ ಎಲ್ಲ ಏನು ಶಾಪ್ ಮಾಡಿದ್ವಿ ಅದನ್ನು ಯೂಸ್ ಮಾಡಿಕೊಂಡು ಈ ಸಲ ವರಮಹಾಲಕ್ಷ್ಮಿ ಹಬ್ಬದ ಅಲಂಕಾರ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು.
ಅಷ್ಟನಾ?
ಅದರದ್ದು ಫೋಟೋನ ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ನೀವು ಕೂಡ ನೋಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇದಾಗಿತ್ತು.
ಎತ್ಕೊಂಡ್ಲು ಎತ್ಕೊಂಡ್ಲು ಎತ್ಕೊಂಡಿಲ್ಲ ಸೋನಾ.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗುವ ಮತ್ತೊಂದು ವಿಡಿಯೋದಲ್ಲಿ.
ಬೇಕಾ ಏನು ಬಾಟ್ಲು?
Thank you for watching.